ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Shakuntala Speaks ಪಾಡ್ಕಾಸ್ಟ್ಗೆ ಸ್ವಾಗತ. ಇಂದು ನಾನು ನಿಮ್ಮಲ್ಲಿ ವಿಷಾದದ ಭಾವನೆಯನ್ನು ವ್ಯಕ್ತಪಡಿಸುತ್ತಿದ್ದೇನೆ. ಅದು ನನ್ನ ಅಜ್ಜಿಯ ಸವಿ ನೆನಪುಗಳು. ಅವಳು ನಮ್ಮನ್ನಗಲಿ ಇವತ್ತಿಗೆ ಐದು ದಿನಗಳು ಕಳೆದವು. ನಮ್ಮ ಮನೆಯ ಹಿರಿಯ ಚೇತನ ಗಂಗಮ್ಮ, ಬಳಿಗಾರ ಗಂಗಮ್ಮ ಎಂದೇ ಪ್ರಸಿದ್ಧಿಯಾದ ನನ್ನಜ್ಜಿ. ಅವಳು ಶ್ರಮಶೀಲ, ಸಹನಶೀಲ, ಕರುಣಾಮೂರ್ತಿ ಮತ್ತು ಅಸಾಮಾನ್ಯ ವ್ಯಕ್ತಿತ್ವ. ಒಂಟಿ ಜೀವನ, ಜೀವನದುದ್ದಕ್ಕೂ ಹೋರಾಟ, ಪ್ರತಿಯೊಂದು ಹೆಜ್ಜೆ ಸವಾಲು, ಎಲ್ಲವನ್ನು ಮೆಟ್ಟಿ ನಿಂತು ಕಷ್ಟದ ಬದುಕನ್ನು ಸುಲಭ ಮಾಡಿಕೊಂಡ ಗಟ್ಟಿಗಿತ್ತಿ. ಗಂಡು ದಿಕ್ಕಿಲ್ಲದ ಮನೆಗೆ ಗಂಡಿನಷ್ಟೇ ಸಮಾನವಾಗಿ ಅದಕ್ಕಿಂತ ಹೆಚ್ಚು ಬದುಕನ್ನು ಸಾರ್ಥಕ ಮಾಡಿಕೊಂಡಿದ್ದಾಳೆ. ಅವಳು ಧೈರ್ಯವಾಗಿ ಬದುಕನ್ನು ಕಟ್ಟಿಕೊಂಡಿದ್ದಳು. ಮನದಲ್ಲಿ ಒಂಟಿತನದ ನೋವು ಅವಳಲ್ಲಿ ಕಾಡುತ್ತಾ ಇದ್ದರೂ ಕೂಡ ಎಲ್ಲವನ್ನು ಎದುರಿಸಿ ಮುನ್ನಡೆದಳು. ಬೆಳಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾದ ಅವಳ ಕಾಯಕ ಸಂಜೆಗೆ ಐದು ಗಂಟೆಯವರೆಗೂ ಅವಳು ಬಿಡುವಿಲ್ಲದೆ ದುಡಿಯುತ್ತಿದ್ದಳು. ಅವಳ ಬದುಕು ನನಗೆ ನಾನಾ ರೀತಿಯಲ್ಲಿ ಮಾದರಿಯಾಗಿದೆ. ಕಷ್ಟ ಬಂದಾಗ ಹೇಗೆ ತಾಳ್ಮೆಯಿಂದ ಎದುರಿಸಬೇಕು, ಸಮಸ್ಯೆಗಳನ್ನು ಹೇಗೆ ಪರಿಹರಿಸಬೇಕು ಎಂಬುದನ್ನು ಅವಳ ಬದುಕು ನಮಗೆ ಕಲಿಸಿಕೊಡುತ್ತದೆ. ಇಂದಿನ ವೇಗದ ಬದುಕಿನಲ್ಲಿ ಒಬ್ಬಂಟಿ ಹೆಣ್ಣು ಜೀವನ ನಡೆಸುವುದರ ರೀತಿ ಅವಳ ಮೌಲ್ಯಗಳು ನಮಗೆ ಮಾದರಿಯಾಗಿವೆ. ಅವಳಿಲ್ಲದ ನೋವು ನಮ್ಮನ್ನು ಕಾಡಿದರೂ ಅವಳು ಬಿಟ್ಟ ನೆನಪುಗಳು ನಮ್ಮ ಜೀವನಕ್ಕೆ ಬೆಳಕಾಗಿವೆ. ಗಂಗಮ್ಮ ಅಜ್ಜಿಯ ನೆನಪುಗಳು ಕೇವಲ ಅಜ್ಜಿ ಬಗ್ಗೆ ಇರುವ ಪ್ರೀತಿ ಮಾತ್ರವಲ್ಲ, ಬದುಕನ್ನು ಹೇಗೆ ಸಾರ್ಥಕಗೊಳಿಸಬೇಕು ಎಂಬುದಕ್ಕೂ ಮಾರ್ಗದರ್ಶಿಯಾಗಿದೆ. ಅವಳು ಬಿಟ್ಟ ಪ್ರೀತಿ, ಮೌಲ್ಯಗಳು, ಜೀವನ ಪಾಠಗಳು ನಮ್ಮ ಹೃದಯಗಳಲ್ಲಿ ಎಂದೆಂದಿಗೂ ಜೀವಂತವಾಗಿವೆ, ಹಾಗೆ ಕೂಡ ಉಳಿಯುತ್ತವೆ. ನಿಮಗೆ ನಿಮ್ಮ ಅಜ್ಜಿಯ ಬಗ್ಗೆ ಕಾಳಜಿ, ಪ್ರೀತಿ ಇದ್ದರೆ ಒಮ್ಮೆ ಅವರನ್ನು ಮನ ತುಂಬಿ ತಬ್ಬಿಕೊಳ್ಳಿ. ಯಾಕೆಂದರೆ ಮುಂದೊಂದು ದಿನ ಅದು ಪಶ್ಚಾತ್ತಾಪವಾಗಬಾರದು.